ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣ ಮಾಡಿಕೊಳ್ಳಿಕ್ಕೆ, ನಿವಾರಣೆ ಮಾಡಿಕೊಳ್ಳಿಕ್ಕೆ ಪ್ರಾಣಾಯಾಮ, ಅಪಾನ ಮುದ್ರೆ, ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಈ ರೀತಿ ಸ್ಪರ್ಶ ಮಾಡಬೇಕು. ನೇರವಾಗಿ ಕುತ್ಕೊಂಡು ಕಪಾಲಭಾತಿ ಪ್ರಾಣಾಯಾಮ ಮಾಡಬೇಕು. ಈ ಕಪಾಲಭಾತಿ ಪ್ರಾಣಾಯಾಮ ಮಾಡೋದ್ರಿಂದ ಪ್ಯಾಂಕ್ರಿಯಾಸ್ ಅಲ್ಲಿರ್ತಕ್ಕಂಥ ಬೀಟಾ ಸೆಲ್ಸ್ಗಳು ರೀಜನರೇಷನ್ ಆಗಿ ಕಂಪ್ಲೀಟಾಗಿ ನಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯ ಕಾರ್ಯ ಮತ್ತೆ ಪುನರ್ಕ್ರಿಯಾಶೀಲಗೊಳ್ಳೋದ್ರ ಮೂಲಕವಾಗಿ ನಾವು ಡಯಾಬಿಟಿಸನ್ನು ಕಂಪ್ಲೀಟಾಗಿ ರಿವರ್ಸ್ ಮಾಡ್ಕೊಳ್ಬೋದು. ಅದು ಟೈಪ್ 1 ಆಗಿರ್ಬೋದು, ಟೈಪ್ 2 ಆಗಿರ್ಬೋದು. ಅಂತಹ ಒಂದು ಡಯಾಬಿಟಿಸಿನ ಸಮಸ್ಯೆನ ಕಪಾಲಭಾತಿಯಿಂದ ನಾವು ರಿವರ್ಸ್ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಯೋಗಮಯವಾಗಿ ಇಟ್ಕೊಳ್ಳೋದ್ರಿಂದ ಶಾಶ್ವತವಾಗಿ ನಾವು ಆ ಒಂದು ಡಯಾಬಿಟಿಸನ್ನು ಮತ್ತೆ ಬರದಂತೆ ನೋಡ್ಕೊಳ್ಬೋದು. ಇದು ಕಪಾಲಭಾತಿಯ ಚಮತ್ಕಾರ. ಪ್ರತಿನಿತ್ಯ ಇದನ್ನ ಅಪಾನ ಮುದ್ರೆಯಲ್ಲಿ ಅರ್ಧ ಗಂಟೆ ಅಭ್ಯಾಸ ಮಾಡೋದು ಅತ್ಯಂತ ಸೂಕ್ತ. ತಮ್ಮೆಲ್ಲರಿಗೂ ಶರಣಾರ್ಥಿ.
ಆರೋಗ್ಯದ ಕುರಿತಾಗಿ, ಆಧ್ಯಾತ್ಮಿಕ ವಿಚಾರಗಳ ಕುರಿತಾಗಿ ಅಕ್ಯುರೇಟ್ ಆದ, ಸೈಂಟಿಫಿಕ್ ಆದ, ಅಥೆಂಟಿಕ್ ಆದ ಮಾಹಿತಿಗಳಿಗಾಗಿ Vaidyasri Health Tips ಅನ್ನುವ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದ್ಮೇಲೆ ತಮ್ಮ ಅಮೂಲ್ಯವಾದ ಬೆಂಬಲದಿಂದ ನಾವು ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ವಿಡಿಯೋ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಸಿಗ್ತದೆ. ಅದಕ್ಕೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ನಮಗೆ ತಮ್ಮ ಅಮೂಲ್ಯವಾದ ಬೆಂಬಲದ ಅಗತ್ಯ ಇದೆ, ತಮ್ಮ ಪ್ರೀತಿ ವಿಶ್ವಾಸದ ಅಗತ್ಯ ಇದೆ. ಅದಕ್ಕಾಗಿ ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.